ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡ್ತಿದ್ದೀನಿ ಮಂಗಾಯಿ ದೇವಿ ರೆಸಿಪಿಯಿಂದ. ಹಂಗೆ ಮಂಗಾಯಿ ದೇವಿ ರೆಸಿಪಿಗೆ ಎಲ್ಲ ವೀಕ್ಷಕರಿಗೂ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ paneer kadhai ನೋಡ್ರಿ. ಹೋಟೆಲ್ದಾಗ ಮಾಡುವಂಥ ರೆಸ್ಟೋರೆಂಟ್ ಸ್ಟೈಲಲ್ಲೇ ನಾನು paneer kadhai ನಿಮಗೆ ಯಾವ ಯಾವ ರೀತಿ ಮಾಡ್ತಾರಂತ ತೋರಿಸ್ತೀನಿ. ಅದಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ. ಕಡಾಯಿ ಮಾಡ್ಕೊಳ್ಳೋದಕ್ಕೆ ನಾನು ಪಾವು ಕಿಲೋ ಪನ್ನೀರ್ ತೊಗೊಂಡಿದ್ದೀನಿ. ಪಾವು ಕಿಲೋ ಪನ್ನೀರ, ಆಮೇಲೆ ಒಂದು ಟೊಮೆಟೊ, ಎರಡು ದೊಡ್ಡ ಟೊಮೆಟೊ ನೋಡಿರಿ, ಸಾರಿ, ಎರಡು ದೊಡ್ಡ ಟೊಮೆಟೊ ಹಂಚ್ಕೊಂಡಿದ್ದೀನಿ ಪೇಸ್ಟ್ ಮಾಡ್ಕೊಳಕ್ಕೆ. ಆಮೇಲೆ ಎರಡು ದೊಡ್ಡ ಉಳ್ಳಾಗಡ್ಡಿ ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ. ಆಮೇಲೆ ಮಸಾಲೆ ನೋಡಿರಿ, ಎರಡು ಪಲಾವ್ ಎಲೆ, ಒಂದು ಇಂಚಷ್ಟು ಚಕ್ಕಿ, ಎರಡು ಏಲಕ್ಕಿ, ಒಂದು 4 ಲವಂಗ, ಆಮೇಲೆ ಧನಿಯಾ ಪೌಡ್ರ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೋಬೇಕು. ಆಮೇಲೆ ಗರಂ ಮಸಾಲ, ನಮ್ಮ ಮನೆಯಲ್ಲೇ ಮಾಡಿದಂಥ ಗರಂ ಮಸಾಲ. ಆಮೇಲೆ ಇದು ಒಗ್ಗರಣೆಗೆ ನೋಡಿರಿ, ಈ ಥರ ಪಕ್ಕಳಿ ಪಕ್ಕಳಿ ಉಳ್ಳಾಗಡ್ಡಿ ಹಂಚ್ಕೊಂಡಿದ್ದೀನಿ. ಆಮೇಲೆ ಕ್ಯಾಪ್ಸಿಕಲ್, ಇದು ದೊಡ್ಡ ಮೆಣಸಿನ್ಕಾಯಿ, ಕೊತ್ತಂಬರಿ ಒಂದು ಬಟ್ಲ, ರುಚಿಗೆ ಉಪ್ಪು, ಹಳದಿ ಅರಿಶಿನ ಪೌಡ್ರ, ಚಿಲ್ಲಿ ಪೌಡ್ರ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಗೋಡಂಬಿ ನೋಡಿ ಒಂದಿಷ್ಟು ಪೇಸ್ಟ್ ಮಾಡ್ಕೊಳ್ಳೋದಕ್ಕನ ಇದನ್ನು. ಆಮೇಲೆ ಮೊಸರು ಒಂದು ಕಪ್, ಮತ್ತು ಅಡುಗೆ ಎಣ್ಣೆ. ಇದಿಷ್ಟನ್ನು ನಾನು ಇವಾಗ ನೋಡ್ರಿ ಇವನ್ನ ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಹಿಂಗೆ ಹಸಿವ ಪೇಸ್ಟ್ ಮಾಡ್ಕೋತಾರೆ. ಆದ್ರೆ ಹಸಿವು ಪೇಸ್ಟ್ ಮಾಡ್ಕೊಂತ ಸ್ವಲ್ಪ ಫ್ರೈ ಮಾಡಿ ಪೇಸ್ಟ್ ಮಾಡ್ಕೊಂಡ್ರೆ ಭಾರಿ ಟೇಸ್ಟ್ ಬರ್ತೈತಿ. ನಾನು ಒಂದು ಕಡಾಯಿ ಇಟ್ಟೆನೆ, ಅದ್ರೊಳಗೆ ಒಂದು ಚಮಚ ಅಷ್ಟು ಅಡುಗೆ ಎಣ್ಣೆ ಹಾಕ್ಕೊಂಡಿದ್ದೇನೆ ನೋಡಿರಿ. ಆಮೇಲೆ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡ್ರಿ, ಭಾಳ ಅಂದ್ರೆ ಭಾಳ ಹೊತ್ತು ಅಲ್ಲದೆ ಸ್ವಲ್ಪ ಕಲರ್ ಚೇಂಜ್ ಆಗುವಂಗೆ ಫ್ರೈ ಮಾಡ್ಕೊಂಡು ಅಂದ್ರೆ ಸ್ವಲ್ಪ ಉಳ್ಳಾಗಡ್ಡಿ ಸ್ಮೆಲ್ ಕಮ್ಮಿ ಆದರೆ ಟೇಸ್ಟ್ ಚಲೋ ಬರ್ತೈತೆ ರೀ. ಆಮೇಲೆ ಇದಕ್ಕೆ ನಾನು ಇದನ್ನು ಹಾಕ್ತೀನಿ ನೋಡಿರಿ, ಟೊಮೆಟೊನ ಹಾಕಿ ಎರಡೂ ಒಂದು ಚೂರೇ ಚೂರ ಒಂದು 6ರಿಂದ 7 ನಿಮಿಷ ಫ್ರೈ ಮಾಡ್ಕೋತೇನೆ. ಇದ್ರೊಳಗನ ಗೋಡಂಬಿನೂ ರೀ, ಇದ್ರೊಳಗನ ಪೇಸ್ಟ್ ಮಾಡೋದ್ರೊಳಗನ ಹಾಕೊಂಡು ಪೇಸ್ಟ್ ಮಾಡ್ಕೋಬೇಕ್ರಿ. ಗೋಡಂಬಿನೂ ಇದ್ರೊಳಗೆ ಹಾಕೋತೀನಿ, ಇವಾಗ ಹಾಕೋದಿಲ್ಲ. ಆಮೇಲೆ ಸ್ವಲ್ಪ ಫ್ರೈ ಆದ ತಕ್ಷಣ, ಅಂದ್ರೆ ಅದು ಗೋಡಂಬಿ ಹುರ್ಕೋಬಾರ್ದು, ಇಷ್ಟು ಕಲರ್ ಚೇಂಜ್ ಆದ್ರೆ ಸಾಕು. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ಕೋತೀನಿ. ಇವಾಗ ಇದ್ರೊಳಗನ ನಾನು ಗೋಡಂಬಿ ಹಾಕೋತೇನೆ ನೋಡಿರಿ. ಮತ್ತು ಸ್ವಲ್ಪ ಪುದೀನ ತೊಗೊಂಡಿದ್ದೇನೆ ರೀ, ಪುದೀನ ಮತ್ತು ಕೊತ್ತಂಬರಿನೂ ಇದ್ರೊಳಗನ ಹಾಕೋತೀನಿ. ಸ್ವಲ್ಪ ಮೇಲೆ ಹಾಕೋದಕ್ಕೆ ಇಟ್ಕೊಂಡಿದ್ದೀನಿ. ಆಮೇಲೆ ಇದಷ್ಟು ಮಿಕ್ಸ್ ಮಾಡಿ ಮಿಕ್ಸಿ ಜಾರಿಗೆ ಹಾಕಿ ನಾನು ಇದನ್ನು ಸಣ್ಣಗೆ ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ಇದನ್ನು ಮಿಕ್ಸಿ ಮಾಡ್ಕೊಂಬರ್ರಿ. ಅಷ್ಟು ಸಣ್ಣ ಆಗಲಿಲ್ಲ, ಒಂಚೂರು ನೀರು ಹಾಕಿದ್ರೆ ನಡೆಯುತ್ತೆ. ಇವಾಗ ನೋಡಿರಿ ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೇನೆ.
ನೋಡಿರಿ, ನಾನು ಇಷ್ಟು ನಿಮಗೆ ತೋರಿಸಿದಂಥ ಸಾಮಗ್ರಿಗಳನ್ನೆಲ್ಲ ಇಟ್ಟು ಸಣ್ಣಗೆ ಅಂದ್ರೆ ಸ್ವಲ್ಪ ಈ ಥರ ಪೇಸ್ಟ್, ಫುಲ್ ಪೇಸ್ಟ್ ಆಗಿರ್ಬೇಕು. ಅದು ಹಿಂಗೆ ಹಿಂಗೆ ಇದಿರಬಾರ್ದು, ಅಂದ್ರೆ ಗ್ರೇವಿ ಮಸ್ತಾಗಿ ಬರುತ್ತೆ, ಟೇಸ್ಟನ್ನು ಸೂಪರಾಗಿ ಹತ್ತೈತೆ. ಇವಾಗ ಇದು ರೆಡಿ ಆಯ್ತು ನೋಡಿರಿ. ಆಮೇಲೆ ಪನ್ನೀರನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಅವ್ನು ಹಂಗೆ ಹಾಕಿದ್ರೆ ಸರಿ ಬರಲ್ಲ ಅಂತೇಳಿ ಸ್ವಲ್ಪ ಫ್ರೈ ಮಾಡ್ಕೊಳಕ್ಕೆ ಒಂದು ಕಡಾಯಿ ಇಟ್ಟೇನಿ. ಕಡಾಯಿ ಒಳಗೆ ನಾನು ಸ್ವಲ್ಪ ಎಣ್ಣೆ ಹಾಕಿದೆ ನೋಡಿರಿ. ನೀವು ಬೆಣ್ಣೆ ಇದ್ರೂ ಹಾಕ್ಕೋಬೋದು, ತುಪ್ಪ ಇದ್ರೂ ಹಾಕ್ಕೋಬೋದು, ಏನು ನಡೆಯುತ್ತೆ. ಇಲ್ಲಪ್ಪ ಎಣ್ಣೆ ಗಾಂಧಿ ಎಣ್ಣೆನ ಹಾಕ್ತೀವಂದ್ರೆ ಹಾಕ್ಬೋದು. ಸ್ವಲ್ಪ ಇವನ್ನೆಲ್ಲ ಫ್ರೈ ಮಾಡ್ಕೊಂಬರ್ತೀನಿ ನೋಡಿರಿ. ಚೆನ್ನಾಗಿ ಫ್ರೈ ಮಾಡಿದ್ರನ ಅದು ರುಚಿ ಆಗುತ್ತೆ. ಹಂಗೆ ಹಾಕಿದ್ರೆ ಹಸಿ ಹಸಿ ಆಗ್ತೈತೆ. ಅದಕ್ಕೆ ಸ್ವಲ್ಪ ಫ್ರೈ ಮಾಡಿ ಹಾಕಿದ್ರೆ ಟೇಸ್ಟ್ ನೋಡಿರಿ. ಈ ಥರ ಪನ್ನೀರ್ ಫ್ರೈ ಮಾಡ್ಕೋಬೇಕಾ, ತುಂಬ ಟೇಸ್ಟಿಯಾದ paneerkadhai ಆಕೈತಿ. ಇವಾಗ ನೋಡಿರಿ, ಇದಿಷ್ಟು ಹಾಕಿದಿಷ್ಟು ನಾನು ಗ್ಯಾಸ್ ಸ್ಲೋಲ್ಲಿ ಇಟ್ಕೊಂಡು ಇದನ್ನು ಮತ್ತೊಂದು ಪ್ಲೇಟ್ಗೆ ಸರ್ವ್ ಮಾಡ್ಕೋತೇನೆ ನೋಡಿರಿ. ಇದೇ ಕಡಾಯಿಗೆ ನಾನು ಮತ್ತೊಂದು 3ರಿಂದ 4 ಚಮಚ ಅಡುಗೆ ಎಣ್ಣೆ ಹಾಕೋತಿದ್ದೀನಿ. ಅಡುಗೆ ಎಣ್ಣೆ ಹಾಕ್ಕೊಂಡು ಇದಕ್ಕೆ ನಾನು ಇವಾಗ ಮೊದಲಿಗೆ ನಿಮಗೆ ತೋರಿಸಿದಂಥ ಮಸಾಲೆ ನೋಡಿರಿ, 2 ಪಲಾವ್ ಎಲೆ, ಸ್ವಲ್ಪ ಮಸಾಲೆ ಹುಷಾರಾದ್ರೆ ಚಟ್ ಅಂತ ಸಿಡಿಯುತ್ತೆ. ಮತ್ತು ಚಕ್ಕೆ, ಲವಂಗ, 2 ಏಲಕ್ಕಿ ತೋರಿಸಿಲ್ಲ, ಅವ್ನು ಹಾಕ್ಕೋತಾ ಇದ್ದೀನಿ ನೋಡಿರಿ. ಇಷ್ಟಾದ್ರೆ ಸಾಕು. ಇವಾಗ ನಾನು ಉಳ್ಳಾಗಡ್ಡಿ ಹಾಕ್ತಾಯಿದ್ದೀನಿ ನೋಡಿರಿ. ಉಳ್ಳಾಗಡ್ಡಿನೂ ಭಾಳ ಇದು ಆಗಬಾರ್ದ್ರಿ, ಸ್ವಲ್ಪ ಒಂದು 2 ನಿಮಿಷ ಇದಾದ್ರೆ ಸಾಕು. ಯಾಕಂದ್ರೆ ಅದು ನೋವು ಆಗಬಾರ್ದು ಉಳ್ಳಾಗಡ್ಡಿ. ನೋಡಿರಿ ಸಿಡಿಯುತ್ತೆ. ಸ್ವಲ್ಪ ಗ್ಯಾಸ್ ಸ್ಲೋಲ್ಲಿ ಇಟ್ಕೊಳ್ರಿ. ನೋಡಿರಿ, ಇಷ್ಟಾದ್ರೆ ಸಾಕು ಉಳ್ಳಾಗಡ್ಡಿ. ಇವಾಗ ನಾನು ಇದು ದೊಣ್ಣೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಆಮೇಲೆ ನಾನು ಹಚ್ಕೊಂಡಂಥ ಉಳ್ಳಾಗಡ್ಡಿ ನೋಡಿರಿ, ಪದ್ರ ಪದ್ರ ಭಾಳ ಅಂದ್ರೆ ಭಾಳ ಕಪ್ಪಾಗೋ ಮಟ್ಟ ಕರ್ಕೋಬಾರ್ದ್ರಿ. ಮತ್ತು ನಿಮಗೆ ಕಲರ್ ಕಾಣಲ್ಲ ಅನ್ಕೋತೀರಿ ನೀವು. ಅದಕ್ಕೆ ಇಷ್ಟೇ ಇಷ್ಟು ಇದನ್ನು ಮಾಡಿಕೊಂಡು ನಾವು ಮನ್ಯಾಗ ಮಾಡ್ಕೋದಾರ ಸ್ವಲ್ಪ ಜಾಸ್ತಿ ಕರ್ಕೋರು ನಡಿತೈತಿ. ಆದ್ರೆ ಹೋಟೆಲ್ದಾಗ ಹಿಂಗೆ ಕೊಟ್ಟಿರ್ತಾರಲ್ರಿ, ಅದಕ್ಕೆ ನಾನು ಈ ಥರ ತೋರಿಸ್ತಾ ಇದ್ದೀನಿ. ನೀವು ಮತ್ತು ಮನ್ಯಾಗ ಮಾಡ್ಕೋದ್ರೆ ಒಂಚೂರು ಜಾಸ್ತಿ ಕರ್ಕೋರು ನಡಿತೈತಿ. ಸ್ವಲ್ಪ ಮಾವು ಆಗ್ಬೇಕು ನೋಡಿರಿ. ಈ ಥರ ಕಲರ್ ಹಿಂಗೆ ಆದ್ರೆ ಸಾಕು. ಇವಾಗ ನಾನು ನಿಮ್ಗೆ ಇದು ಮಾಡ್ಕೊಂಡಂಥ ಮಸಾಲೆನ ಹಾಕ್ತಾಯಿದ್ದೀನಿ ನೋಡಿರಿ. ಅದಕ್ಕೆ ಗ್ಯಾಸ್ ಸಣ್ಣ ಇಟ್ಕೊಂಡು ಮಾಡ್ಕೊಂಡಂಥ ಮಸಾಲೆನ ಹಾಕ್ತಾಯಿದ್ದೀನಿ. ಆಮೇಲೆ ಇದನ್ನು ಸ್ವಲ್ಪ ಇದು ಅದ್ರ ಪಾಡಿಗೆ ಒಂದು 5 ನಿಮಿಷ ಇದ್ರೊಳಗೆ ಮಿಕ್ಸಾಗಿ ಚೆನ್ನಾಗಿ ಫ್ರೈ ಆಗಲ್ರಿ. ಗ್ಯಾಸ್ ಇಟ್ಕೊಂಡು ಕ್ಯಾರನೇ ಇದು ಫ್ರೈ ಮಾಡ್ಕೊಬಿಟ್ಟು ಬಿಟ್ಬಿಡೋಣ್ರಿ ಅದನ್ನು. ಆಮೇಲೆ ಒಂದು 5 ನಿಮಿಷ ಇದ್ರ ಮೇಲೆ ಮುಚ್ಚಿ ಆಗೈತ್ರಿ ಇದು. ಇವಾಗ ನನಗೆ ಒಂದು ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಿದ್ದೆ ನೋಡಿರಿ.
ಇದೆಲ್ಲ ಕುಡಿಸಿ ಇನ್ನೂ ಒಂದು 5 ನಿಮಿಷ ಚೆನ್ನಾಗಿ ಪೇಸ್ಟ್ ಆಗಲಿ. ಪೇಸ್ಟ್ ಚೆನ್ನಾಗಿ ಎಣ್ಣೆ ಬಿಡ್ಬೇಕು ನೋಡ್ರಿ, ಅದು ಆ ಥರ ಕರ್ಕೋದಕ್ಕೆ ಬಿಡ್ತೇನೆ ಅದನ್ನು. ಮತ್ತೊಂದು 5 ನಿಮಿಷ ಮುಚ್ಚಿಬಿಡ್ತೇನೆ ಮೊಸರು ನೋಡ್ರಿ.
ನೋಡಿರಿ, ನಾನು ತೊಗೊಂಡಂಥ ಮೊಸರು ನೋಡಿರಿ,
ಮೊಸರು ಹುಳಿಯಾಗಿರಬಾರ್ದು, ಫ್ರೆಶ್ ಆದಂಥ ಮೊಸರು ಇರ್ಬೇಕು. ಆಮೇಲೆ ಇವಾಗ ಇದಕ್ಕೆ ನಿಮ್ಗೆ ಎಷ್ಟು ಖಾರ ಅವಶ್ಯಕತೆ ಇದೆ ಅಷ್ಟು ಖಾರ ಹಾಕ್ಕೊಳ್ರಿ. ನಾನು 1-1.5 ಸ್ಪೂನಷ್ಟು ಇದನ್ನು ಹಾಕ್ಕೊಂಡೀನಿ ಅಚ್ಚ ಖಾರದ ಪೌಡ್ರ. ಇದು ನೋಡಿರಿ, ಮನೆಯಲ್ಲೇ ಮಾಡಿದಂಥ ಗರಂ ಮಸಾಲ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ರಿ. ಆಮೇಲೆ ಧನಿಯಾ ಪೌಡ್ರನ್ನ ಒಂದು ಸ್ಪೂನ್ ಹಾಕೋರಿ, ಇದಕ್ಕೆ ಇದು ಟೇಸ್ಟ್ ಕೊಡೋದು ಧನಿಯಾ ಪೌಡ್ರ. ಆಮೇಲೆ ಸ್ವಲ್ಪ ಉಪ್ಪು ನೋಡ್ರಿ, ಅದಕ್ಕೆ ಗ್ರೇವಿಗೆ ಸ್ವಲ್ಪ ಹಾಕೊಂಡು ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಅದನ್ನು ಮುಚ್ಚಿ ಒಂದು 5 ನಿಮಿಷ ಇದನ್ನು ಬಿಟ್ಟೆ. ಇವಾಗ ಇದಕ್ಕೊಂದು ಚೂರು ಉಪ್ಪು ಹಾಕ್ತೇನೆ ನೋಡ್ರಿ. ಒಂದೇ ಒಂಚೂರು ಅದಕ್ಕೆ ಹಾಕಿದ್ದೇವೆ, ಇದಕ್ಕೊಂದು ಚೂರು ಉಪ್ಪು ಹಾಕ್ಬೇಕು ಗ್ರೇವಿಗೆ. ನೀವು ಅದಕ್ಕೆ ಜಾಸ್ತಿ ಹಾಕೊಂಡ್ರೆ ಇದಕ್ಕೆ ಹಾಕೋಬೇಡ್ರಿ, ನಡೆಯುತ್ತೆ ಹಾಕೋದಕ್ಕೆ. ಆಮೇಲೆ ಹಳದಿ ಪೌಡ್ರ್, ಅರ್ಶಿನ ಪೌಡ್ರ್ ಹಾಕ್ಕೊಂಡಿದ್ದಾರೆ, ಸ್ವಲ್ಪ ಮಿಕ್ಸ್ ಮಾಡ್ಕೋತೇನೆ. ಆಮೇಲೆ ಇವಾಗ ನೋಡ್ರಿ, ನಾನು ಮೊಸರಲ್ಲೇ ಮಿಕ್ಸ್ ಮಾಡಿದಂತೆಲ್ಲ ಮಸಾಲೆ, ಖಾರ, ಉಪ್ಪು ಇದನ್ನು ಇದು ಒಗ್ಗರಣೆಗೆ ಆ್ಯಡ್ ಮಾಡ್ಕೋತೇನೆ ನೋಡಿರಿ. ನೀವು ಮಾಡಿ ನೋಡಲೇಬೇಕಾದಂಥ ರೆಸಿಪಿ, ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿಂತಾರೆ. ಹೋಟೆಲ್ಗೆ ಹೋದ್ರೆ ನಾವು 8 ಜನ ಇದ್ರೆ 4 ಜನ ಹೋದ್ರೆ 4 ಜನ ಅಷ್ಟೇ ಖುಷಿ ಪಡ್ಬೋದು. ಆದರೆ ಮನೆಯಲ್ಲೇ ಮಾಡಿದರೆ 8 ಜನ ಖುಷಿ ಪಡ್ತಾರಲ್ರಿ. ಅದಕ್ಕೆ ನಾವು ಮನೆ ಮಂದಿ ಎಲ್ಲ ತಿನ್ನೋಂಗೆ ನಾವು ಮನೆಯಲ್ಲೇ ಮಾಡ್ಕ್ಯಾರ ಈ ಥರ ರೆಸಿಪಿಗಳು ತಿಂತಾಯಿದ್ರೆ ಖುಷಿ ಖುಷಿಯಿಂದ ನಾವು ಮನೆಯಲ್ಲಿ ಎಷ್ಟು ಬೇಕಷ್ಟು ಮಾಡಿ ತಿನ್ಬೋದು ನೋಡ್ರಿ. ನಾನು ಮಾಡುವಂಥ ಪ್ರತಿಯೊಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದಾವ ಅನ್ಕೋತೀನಿ. ಮತ್ತು ಈ ರೆಸಿಪಿ ಕೂಡ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಇದೊಂದು 5 ನಿಮಿಷ ಎಲ್ಲ ಮಿಕ್ಸ್ ಆಗಿ ಗ್ರೇವಿ ಚೆನ್ನಾಗಿ ಇದಾಗಲಿ ನೋಡ್ರಿ. ನೋಡಿರಿ, ಮುಚ್ಚಿಡ್ತೇನೆ ಒಂದು ಗ್ರೇವಿನ ಎಲ್ಲ ಮಿಕ್ಸ್ ಮಾಡಿ ಒಂದು 5ರಿಂದ 10 ನಿಮಿಷ ಎಲ್ಲ ಗ್ರೇವಿನ ಕುದಿಸ್ಕೊಂಡಿನಿ.
ಒಂದು 5 ನಿಮಿಷ.
ಇವಾಗ ನೋಡಿರಿ, ಮಸಾಲೆ ನೀರನ್ನು ಸ್ವಲ್ಪ ಇದ್ದಿಲ್ಲ ಇವನ್ನ ಇದ್ರೊಳಗೆ ಹಾಕಿ ಇನ್ನು ಸ್ವಲ್ಪ ಇದನ್ನು ಎಣ್ಣೆ ಬಿಡಬೇಕು ನೋಡ್ರಿ. ಆ ಥರ ನಾವು ಗ್ರೇವಿನ ಕುದಿಸ್ಕೋಬೇಕು. ನಿಮಗೆ ಗಟ್ಟಿ ಬೇಕಪ್ಪ ಗ್ರೇವಿ ಅಂದ್ರೆ ನೀವು ಗಟ್ಟಿ ಮಾಡ್ಕೊರಿ. ಅದ್ರಾಗ ಸ್ವಲ್ಪ ಮಣಿ ಬೇಕಂದ್ರೆ ಮಣಿ ಅದು ಸ್ವಲ್ಪ ನೇಮ್ ಈ ಥರ ಗ್ರೇವಿ ಇದ್ರೆ ಅದು ಭಾಳ ಟೇಸ್ಟ್ ಆಕೈತಿದ. ಇದನ್ನ ಒಂದು 5 ನಿಮಿಷ ಕುದಿಸ್ಕೊಂಬರ್ತೇನೆ ನೋಡ್ರಿ. ನೋಡ್ರಿ, ಇವಾಗ ಗ್ರೇವಿ ಫುಲ್ ರೆಡಿ ಆಗೈತಿ. ಇವಾಗ ನಾನು ಪನ್ನೀರ್ ಇದಕ್ಕೆ ಹಾಕೋತೇನೆ ನೋಡ್ರಿ. ನೋಡ್ರಿ, ಮಸ್ತ್ ಆದಂಥ paneer kadai, ರೆಸ್ಟೋರೆಂಟಲ್ಲಿ ಮಾಡುವಂಥ paneer kadai ನಾನು ನಿಮಗೆ ಮಾಡಿ ತೋರಿಸಿದ್ದೀನಿ. ನೀವು ಮಾಡಿ ನೋಡಲೇಬೇಕು ಇದನ್ನು. ಮಾಡಿ ನೋಡಿದ್ರೆ ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ನಿಸ್ತಂತೆ ಕಮೆಂಟ್ ಸೆಕ್ಷನಲ್ಲಿ ಹೇಳಬೇಕು. ನಿಮಗೆ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದರೂ ಮಾಡಿರಿ, ಇಷ್ಟ ಆಗದಿಕ್ಕೂ ಯಾಕೆ ಇಷ್ಟ ಆಗಲ್ಲ ಅನ್ನೋದಕ್ಕೂ ಕಾರಣಕ್ಕೂ ಮಾಡಿರಿ. ಮತ್ತು ಸೂಪರ್ ಅಂದ್ರೆ ಸೂಪರ್ ಟೇಸ್ಟ್ ಆಕೈತೆ ನೋಡ್ರಿ ಇದು. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮನೆ ಮಂದೆಲ್ಲ ಹೋಟೆಲ್ಗೆ ಹೋಗೋಕ್ಕಾಗೋದಿಲ್ಲಲ್ರಿ.
ನಾವು ಹೋಟೆಲ್ಗೆ ಹೋದಾರಷ್ಟ ಖುಷಿ ಪಡ್ಬೋದು ತಿಂದಕ್ಕೆ. ಯಾರಾದ್ರೆ ಮನೆಯಲ್ಲೇ ಮಾಡಿದ್ರೆ ಮನೆ ಮಂದೆಲ್ಲ ಖುಷಿಪಟ್ಟು ನಮ್ಮ ಒಂದು ಎಲ್ಲ ರೆಸಿಪಿ ಮನ್ಯಾಗ ಮಾಡಿ ತಿಂತೀವಿ ಅನ್ನೋದೊಂದು ಸಂತೋಷದಿಂದ ಊಟ ಮಾಡ್ತಾರೆ ಮನೆ ಮಂದೆಲ್ಲ. ಇವಾಗ ಇದನ್ನು ಒಂದು 5 ನಿಮಿಷ ಮುಚ್ಚಿ ಕುದಿಸ್ತೇನೆ ನೋಡ್ರಿ. ಒಂದು 5 ನಿಮಿಷ ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಹಾಕ್ತೇನೆ ನೋಡ್ರಿ ಮೇಲ್ಗಡೆ, ಕೊತ್ತಂಬರಿ ಪುದೀನ. 5 ನಿಮಿಷ ಇದನ್ನು ಮುಚ್ಚಿ ಕುದಿಸ್ಕೊಂಡು paneer kadai ರೆಡಿ ಆಯಿತು. ಸ್ವಲ್ಪ ನಿಮ್ಮ ಹತ್ರ ಬಟ್ರ್ ಬೆಣ್ಣೆ ಇದ್ರೆ ಹಾಕ್ರಿ, ಇಲ್ಲ ಅಂದ್ರೆ ಹಂಗೇನ ತುಂಬ ಸೂಪರಾಗಿರ್ತೈತಿ. ಆದ್ರೆ ಬಟ್ರ್ ಬೆಣ್ಣೆ ಒಂಚೂರು ಇದ್ದರೆ ಇನ್ನೂ ಟೇಸ್ಟ್ ಆಕೈತೆ ಅಂತ. ಹಂಗಂದ್ರೆ ಟೇಸ್ಟ್ ಇರೋದಿಲ್ಲ ಅಂದ್ರೆ ಅನ್ನಕ್ಕೆ ಹೋಗ್ಬೇಡ್ರಿ. ಟೇಸ್ಟ್ ಅದು ಹಂಗೆ ಇದ್ರೂ ಟೇಸ್ಟ್ ಸೂಪರಾಗಿ ಇರ್ತೈತಿ. ನೋಡಿದ್ರಲ್ಲ, ಇವಾಗ ನಾನು ನಿಮಗೆ ರೆಸ್ಟೋರೆಂಟ್ ಸ್ಟೈಲಲ್ಲಿ paneer kadai ಯಾವ ಥರ ಮಾಡ್ತಾರೆ, ಏನೇನು ಹಾಕ್ತಾರೆ ಅಂತ ಏಕ್ಯಾರ ತೋರಿಸಿದ್ದೀನಿ. ಎಷ್ಟು ಸುಲಭ ಐತೆ ನೋಡ್ರಿ paneer kadai ಮಾಡೋದು. ನಾವು ಮನೆಯಲ್ಲೇ ಮಾಡಿದ್ರೆ ಮನೆ ಮಂದಿ ಎಲ್ಲ ಆನಂದದಿಂದ ಊಟ ಮಾಡ್ಬೋದು. ಹಂಗೆ ಊಟ ಬಲ್ಲವನಿಗೆ ರೋಗ ಇಲ್ಲ ಅಂತ ಹಂಗೆ ಎಷ್ಟು ಗಾದೆ ಎಷ್ಟು ಚಂದ ಐತೆ ನೋಡೋದ. ಹಂಗೆ ನಾವು ಮನೆಯಲ್ಲೇ ರೆಸಿಪಿ ಈ ಥರ ಎಲ್ಲ ಮಾಡಿ ಆನಂದದಿಂದ ಕೂಡು ಕುಟುಂಬದಲ್ಲಿ ಕುಂತು ಊಟ ಮಾಡ್ತಾಯಿದ್ರೆ ಎಷ್ಟು ಸಂತೋಷ ಪಡ್ತಾರೆ ಮನೆ ಮಂದಿಲ್ಲ. ಈ ಥರ ನೀವು ಮಾಡಿರಿ, ನೀವು ಆನಂದದಿಂದ ಇರ್ರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ನಾನು ಮುಗಿಸ್ತಾ ಇದ್ದೀನಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ನನ್ನ ಮತ್ತೊಂದು ವಿಡಿಯೋದ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ರೀ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು.